ನಮ್ಮ ಜೀವನದಲ್ಲಿ ಹಲವಾರು ಏರುಪೇರುಗಳು, ನಮ್ಮ ಜೀವನದಲ್ಲಿ ನಾವು ಸುಖ ದುಃಖ ಇವನ್ನೆಲ್ಲವನ್ನು ನಾವು ಅನುಭವಿಸಿಕೊಂಡು ನೋಡಿಕೊಂಡು ಬರ್ತಾ ಇದ್ದೇವೆ. ಏನು ಮಹಾಭಾರತದಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳು, ಶ್ರೀಕೃಷ್ಣ ಅರ್ಜುನ ತನ್ನ ಸಂಬಂಧಿಗಳು ಅಣ್ಣ ತಮ್ಮಂದರು ಮೇಲೆ ಯುದ್ಧ ಮಾಡಬೇಕು, ಏನ್ ಯಾವ ರೀತಿ ಮಾಡಬೇಕು ಅಂತ ಸಂದರ್ಭದಲ್ಲಿ ಶ್ರೀಕೃಷ್ಣ ಯಾವ ರೀತಿ ಭಗವದ್ಗೀತೆಯಲ್ಲಿ ಭಗವದ್ಗೀತೆಯ ರೂಪದಲ್ಲಿ ಎಲ್ಲ ಜೀವನದಲ್ಲಿ ಏನು ನಡೀತದೆ ಅಂತಕ್ಕಂಥದ್ರ ಬಗ್ಗೆ ಬಹಳಷ್ಟು ವಿವರವಾಗಿ ಶ್ರೀಕೃಷ್ಣನಿಗೆ, ನಮ್ಮ ಅರ್ಜುನನಿಗೆ ಈ ಯುದ್ಧದಲ್ಲಿ ಯುದ್ಧ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಪ್ರೇರೇಪಿಸ್ತಕ್ಕಂಥದ್ದು ಇವೆಲ್ಲವನ್ನು ನೋಡಿದಾಗ ಶ್ರೀಕೃಷ್ಣನ ಲೀಲೆ, ಶ್ರೀಕೃಷ್ಣನ ಒಂದು ಆ ಮಹಿಮೆ ಏನು ಅಂತಕ್ಕಂಥದ್ದು ಮತ್ತು ಇವೆಲ್ಲ ಶ್ರೀಕೃಷ್ಣನ ಬಾಲ್ಯ ಯಾವ ರೀತಿ ಆಯ್ತು, ಶ್ರೀಕೃಷ್ಣ ಎಲ್ಲಿ ಹುಟ್ಟದ, ಏನಾಯ್ತು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಬಹುಶಃ ಉಪನ್ಯಾಸಕರು ಅಂತಕ್ಕಂಥದ್ದನ್ನ ಯಾರು ಇದು ನಮಗೆ ಸೇರಿದಂಥವ್ರು, ನಮ್ಮೊಬ್ಬರಿಗೆ ಶ್ರೀಕೃಷ್ಣ ಅಂತಕ್ಕಂಥ ಭಾವನೆಯಲ್ಲಿ ಯಾರು ಇರ್ತಕ್ಕಂಥದ್ದು ಆ, ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಶ್ರೀಕೃಷ್ಣ ಸರ್ವಾಂತರ್ಯಾಮಿ ಮತ್ತು ಸರ್ವರಿಗೂ ಶ್ರೀಕೃಷ್ಣ, ಶ್ರೀಕೃಷ್ಣನ ಒಂದು ಕೃಪೆ, ಶ್ರೀಕೃಷ್ಣ ಹಾಕೊಟ್ಟಿರ್ತಕ್ಕಂಥ ಜೀವನದ ದಾರಿಗಳನ್ನ ನಾವೆಲ್ಲ ಅಳವಡಿಸ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಇದರೊಂದಿಗೆ ನಾನು ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಬಹುಶಃ ಇಂತಹ ಸಂದರ್ಭಗಳಲ್ಲಿ ಯಾರು ಮಕ್ಕಳು ಇವತ್ತು ಒಳ್ಳೆ ರೀತಿಯಲ್ಲಿ ತಮ್ಮ ಪ್ರತಿಭೆಯನ್ನ ಇವತ್ತು ಪ್ರದರ್ಶನ ಮಾಡ್ತಕ್ಕಂಥದ್ದು ಮಾಡ್ತಾರೆ, ಅವ್ರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡುವಂಥದ್ದಾಗಬೇಕು. ಮತ್ತಷ್ಟು ಮುಂದೆ ಜೀವನದಲ್ಲಿ ಅವರು ಮೇಲ್ ಬರ್ತಕ್ಕಂಥದ್ದಕ್ಕೆ ನಾವು ಹೆಚ್ಚು ಸಹಕಾರಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅವರಿಗೆಲ್ರಿಗೂ ಉತ್ತೇಜನ ಕೊಡ್ತಕ್ಕಂಥದ್ದನ್ನ ಮಾಡುವಂಥದ್ದು ಬಹಳ ಮುಖ್ಯ ಆಗ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ತಮಗೆ ಗೊತ್ತಿದೆ, ಇವತ್ತು ಎಲ್ಲರೂ ಇವತ್ತು ಎಲ್ಲರೂ ನಮ್ಮ ಸಮುದಾಯಗಳಿಗೆ ಏನಾದರೂ ಒಂದು ಚಟುವಟಿಕೆ ಮಾಡಿಕೊಳ್ಳಿಕ್ಕೆ ಜಾಗ ಕೊಡಬೇಕು ಅಂತಕ್ಕಂಥ ಬೇಡಿಕೆ. ಈಗಾಗಲೇ ನಾನು ಬಹಳಷ್ಟು ಸಂದರ್ಭಗಳಲ್ಲಿ ನಾನು ಇದ್ರ ಬಗ್ಗೆ ಹೇಳಿದ್ದೀನಿ. ಎಲ್ಲ ಬಹುತೇಕ ಏನು ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಗಳಿಗೆ ನಾವು ಚಿಂತಾಮಣಿಯಲ್ಲಿ ಜಾಗ ಕೊಡಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನ ನಾನು ಹೇಳಿದ್ದೇನೆ. ಈಗ ಒಂದು ಅಂತಿಮ ಘಟ್ಟಕ್ಕೆ ನಾವು ಆ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಈಗ ಸದ್ಯದಲ್ಲೇ ನಾವು ಸಂಬಂಧಪಟ್ಟ ಇಲಾಖೆಗಳ ಮುಖಾಂತರ ಇಲಾಖೆಗಳಿಗೆ ಇಂತಿಷ್ಟು ಇಂತಿಂಥ ಸಮುದಾಯಕ್ಕೆ ಇಂತಿಷ್ಟು ಜಾಗ ಏನೋ ನಿಗದಿ ಮಾಡ್ತಕ್ಕಂಥದ್ದಕ್ಕೆ ನಾವು ಸದ್ಯದಲ್ಲೇ ಆದೇಶಗಳನ್ನು ನಾನು ಮಾಡಿಸ್ಕೊಡ್ತೇನೆ. ಅದರಲ್ಲಿ ಕೂಡ ಇವತ್ತು ಯಾದವ ಸಮುದಾಯಕ್ಕೂ ಕೂಡ ನಾವು ಇಂತಿಷ್ಟು ಜಾಗ ಅಂತ ಹೇಳಿ ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡಿದ್ದೀವಿ. ಈಗಾಗಲೇ ನನಗೆ ಅಲ್ಲಿ ನಮ್ಮ ಸ್ನೇಹಿತರು ಒಳ ಮೀಸಲಾತಿ ಬಗ್ಗೆ ಅವರ ಒಂದು ಮನವಿಯನ್ನು ಕೊಡೋದಕ್ಕೆ ತುರ್ತು ಅವರು ಬರಬೇಕು ಅಂತ ಹೇಳಿ ಕರೆದು ಅಲ್ಲಿ ಹೋಗಿದ್ದೆ. ಅವರು ಕೂಡ ಅಲ್ಲಿ ಬಾಬು ಜಗಜೀವನ್ ರಾಮ್ ಭವನ ಕಟ್ಟಬೇಕು, ಜಾಗ ಕೊಡಿ ಅಂತ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ಭವನ ಅಂತ ಹೇಳಿ ಕರೀಕ್ ಹೋಗ್ಬೇಡಿ, ನೀವು ಅಧ್ಯಯನ ಕೇಂದ್ರ ಅಂತ ಮಾಡಿ ಅಂತ ಹೇಳಿದ್ರು. ಇವತ್ತು ಇವತ್ತೇನು ತಾವು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀರಾ, ಇವತ್ತು ಬದಲಾವಣೆ ಜಾಗತಿಕ ಸವಾಲುಗಳ ನಡುವೆ ಶೈಕ್ಷಣಿಕ ಬದಲಾವಣೆ, ತಂತ್ರಜ್ಞಾನ ಯಾವ ರೀತಿ ಇವತ್ತು ಬದಲಾವಣೆ ಆಗ್ತಾ ಇದೆ, ಆ ತಂತ್ರಜ್ಞಾನದ ಅಳವಡಿಕೆ, ಆ ತಂತ್ರಜ್ಞಾನದ ಬಗ್ಗೆ ಇವತ್ತಿನ ಪೀಳಿಗೆಗೆ ನಾವು ಪ್ರಪಂಚದಲ್ಲಿ ಎಷ್ಟು ವೇಗವಾಗಿ ಆ ಒಂದು ಬದಲಾವಣೆ ಆಗುತ್ತೆ, ಪಾಶ್ಚಾತ್ಯ ದೇಶಗಳಲ್ಲಿ ಅಲ್ಲಿರುವಂಥ ಮಕ್ಕಳಿಗೆ ಆ ಬದಲಾವಣೆಗಳ ಬಗ್ಗೆ ಅರಿವನ್ನ ಚಿಕ್ಕ ವಯಸ್ಸಿನಲ್ಲಿ ಮೂಡಿಸ್ತಾರೆ ಅಂತ ಕೆಲಸವನ್ನ ನೀವು ಈ ಒಂದು ಈ ಜಾಗ ಕೊಟ್ಟಂತ ಸಂದರ್ಭದಲ್ಲಿ ಇಂಥ ಕಡೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳು ಮಾಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಎಲ್ಲರೂ ಭವನ ಭವನ ಅಂದ್ರೆ ಒಂದ್ ರೀತಿ ಮದುವೆ ಛತ್ರ ಅನ್ಕೊಂಡವ್ರ ಭಾವನೆಯಲ್ಲಿ ಇರ್ತೀರ. ದಯವಿಟ್ಟು ಅದು ಭವನ ಅನ್ನೋದು ಮಾತ್ರಕ್ಕೆ ಮದುವೆ ಸಮಾರಂಭಗಳಿಗೆ ಬಳಸುವಂತ ಒಂದು ಜಾಗ ಅಂತ ಮಾತ್ರ ದಯವಿಟ್ಟು ತಾವೆಲ್ಲ ಭಾವಿಸಬಾರ್ದು. ಇವತ್ತಿನ ಕಾಲಕ್ಕೆ ಏನು ಆ, ಅವಶ್ಯಕ ಅಂತಕ್ಕಂಥದ್ದು, ಭವಿಷ್ಯತ್ತಿನ ಪೀಳಿಗೆಗೆ ನಾವು ಏನು ಅವಶ್ಯಕವಾಗಿ ಕೊಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವೆಲ್ಲರೂ ಬಹಳ ಹೆಚ್ಚಿನ ಕೃಷ್ಣನ ಮೇಲೆ ತಾವು ಬಹಳಷ್ಟು ಅಪಾರವಾದಂತಹ ಒಂದು ನಂಬಿಕೆ ಉಳ್ಳವರಾಗಿ ಬೆಳಗ್ಗಿಂದ ತಾವು ಈ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದೀರಾ. ಬಹಳಷ್ಟು ಸಮಯ ಆಗಿದೆ. ಇಲ್ಲಿ ಒಳ್ಳೆ ವ್ಯವಸ್ಥೆಗಳನ್ನ ನಾವು ಮಾಡಿದ್ದೀವಿ. ಕಾರಣಾಂತರದ ತಾಂತ್ರಿಕ ದೋಷದಿಂದ ನಮ್ಮ ಮೈಕ್ ಸಿಸ್ಟಮ್ ಏನೋ ತೊಂದರೆ ಆಗಿದೆ. ಅದಕ್ಕೆ ಇವೆಲ್ಲ ತಂತ್ರಜ್ಞಾನ ಬಳಸ್ತಾ ಇದ್ರೆ ಮಾತ್ರ ಸಮಸ್ಯೆಗಳು ಮತ್ತೊಂದು ಬಂದಾಗ ಅದನ್ನು ಸರಿ ಮಾಡ್ಕೊಳ್ಳುವಂಥದ್ದಾಗುತ್ತೆ. ಆದರೂ ಬಹುಶಃ ಕಳೆದ ವರ್ಷ ಇದೇ ಕಾರ್ಯಕ್ರಮದಲ್ಲಿ ಹೇಳಿದ್ದೆ ಅಂತ ಕಾಣುತ್ತೆ, ಇದೊಂದು ಬದಲಾವಣೆ ತರ್ತೀವಿ ಅಂತಕ್ಕಂಥದ್ದು ಬಹುಶಃ ಬಹಳ ಜನ ಬಂದವರು ಗೊತ್ತಿರ್ಬೋದು. ಈಗ ತಮ್ಗೆ ಅನ್ಸುತ್ತೆ ಯಾವ ರೀತಿ ಒಂದು ಒಂದು ಈ ಸಭಾಂಗಣವನ್ನ ಮಾಡಿದ್ದೀವಿ ಅಂತಕ್ಕಂಥದ್ದು ತಮ್ಗೆ ಅರ್ಥ ಆಗುತ್ತೆ. ಮುಂದಿನ ದಿನಗಳಲ್ಲಿ ಬಹುಶಃ ಆದಷ್ಟು ಬೇಗ, ಈಗ ಯಾಕಂದ್ರೆ ಇನ್ನ ಬಹಳಷ್ಟು ಜನ ಆಚೆ ಚೇರುಗಳು ಹಾಕೊಂಡು ಕೂತಿದ್ರು, ಇಲ್ಲಿ ಬರೀ ಮುನ್ನೂರು ಜನ ಮಾತ್ರ ಕೂರ್ಲಿಕ್ಕಾಗುತ್ತೆ. ಇನ್ ಸ್ವಲ್ಪ ಇನ್ನ ಅಲ್ಲಿ ಚೇರ್ ಹಾಕಿದ್ರೆ ಇನ್ನೊಂದು ಇಪ್ಪತ್ತೈದು ಐವತ್ತು ಜನ ಹೆಚ್ಚಾಗ್ಬೋದು, ಜಾಸ್ತಿ ಜನ ಕೂರ್ಲಿಕ್ಕೆ ಆಗೋದಿಲ್ಲ. ಈಗ ಅಂಬೇಡ್ಕರ್ ಭವನ ಅಂಬೇಡ್ಕರ್ ಭವನ ಬಹಳ ಸುಸಜ್ಜಿತವಾಗಿ ಎಲ್ಲ ಮತ್ತಷ್ಟು ಉತ್ಕೃಷ್ಟವಾದಂಥ ತಂತ್ರಜ್ಞಾನ ವ್ಯವಸ್ಥೆಗಳುಳ್ಳ ಅಂಬೇಡ್ಕರ್ ಭವನವನ್ನ ನಾವಿವತ್ತು ನಿರ್ಮಾಣ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಹೆಚ್ಚುವರಿ ಒಂಬತ್ತು ಕೋಟಿ ಕೊಡಿಸಿದ್ದೀನಿ. ಇನ್ನ ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ ನಾನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಏನು ಕೊಡ್ತಾ ಇದ್ದಾರೆ, ಈಗ ಅದರಲ್ಲಿ ಕೂಡ ಕೊಡಿಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಸುಮಾರು ಹದಿನೇಳುವರೆ ಕೋಟಿಗಿಂತ ಹೆಚ್ಚು ಖರ್ಚಾಗ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಬಹುಶಃ ನಾನು ಒಂದು ಅಂದಾಜು ಮಾಡ್ಕೊಂಡಿದ್ದೇನೆ, ಜನವರಿ ಫೆಬ್ರವರಿ ಒಳಗೆ ಪೂರ್ಣ ಮಾಡಬೇಕು. ಆದರೆ ನಾವು ಟಾರ್ಗೆಟ್ ಇಟ್ಟಿದ್ದೀವಿ. ಆದರೆ ಖಂಡಿತ ಏಪ್ರಿಲ್ ಹದಿನಾಲ್ಕರ ಒಳಗೆ ಅದು ಲೋಕಾರ್ಪಣೆ ಆಗಿರಲೇಬೇಕು ಅಂತಕ್ಕಂಥದ್ದು ನನ್ನ ಒಂದು ಕನಸು. ನೋಡೋಣ ಕಾರ್ಯ ಕೆಲಸಗಳು, ಯಾಕಂದ್ರೆ ಕಟ್ಟಡ ಆಗೋಗುತ್ತೆ ಬೇಗ, ಆದರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.